ಶ್ರಾವಣ ಗುರುವಾರ ತುಳಸಿ ಗಿಡಕ್ಕೆ ಇವುಗಳನ್ನು ಹಾಕಿದರೆ ಹಣದ ಸಮಸ್ಯೆ ಮಾಯ. ಶ್ರಾವಣ ಮಾಸದ ಗುರುವಾರದ ದಿನದಂದು ಶ್ರೀಹರಿಯನ್ನು, ತುಳಸಿಯನ್ನು ಮತ್ತು ಶಿವನನ್ನು ಪೂಜಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಶ್ರಾವಣ ಗುರುವಾರವನ್ನು ಜುಲೈ ಮೂವತ್ತೊಂದರಂದು ಆಚರಿಸಲಾಗುವುದು. ಶ್ರಾವಣ ಗುರುವಾರದ ದಿನದಂದು ಶ್ರೀಹರಿಯೊಂದಿಗೆ ತುಳಸಿಯನ್ನು, ಶಿವನನ್ನು ಪೂಜಿಸುವ ಸಂಪ್ರದಾಯವಿದೆ. ಶ್ರಾವಣ ಗುರುವಾರದ ದಿನದಂದು ತುಳಸಿಯನ್ನು ಪೂಜಿಸುವುದು ಹೇಗೆ? ತುಳಸಿಗೆ ಸಂಬಂಧಿಸಿದ ಈ ಕೆಲಸ ಮಾಡಿದರೆ ಹಣದ ಸಮಸ್ಯೆಗಳೇ ಮಾಯವಾಗುತ್ತೆ. ಗುರುವಾರದ ದಿನದಂದು ನಾವು ಶ್ರೀಹರಿಯನ್ನು ಪೂಜಿಸುತ್ತೇವೆ. ಈ ದಿನ ಶ್ರೀಹರಿಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸುವುದರಿಂದ ಧನ, ಸಂಪತ್ತು ಮತ್ತು ಐಶ್ವರ್ಯ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆ ಇದೆ. ಗುರುವಾರದ ದಿನದಂದು ನಾವು ಮಾಡುವ ಪೂಜೆ ಪುರಸ್ಕಾರಗಳು ಶ್ರೀಹರಿಯ ಆಶೀರ್ವಾದವನ್ನು ನಿಮಗೆ ಅನುಗ್ರಹಿಸುವುದಲ್ಲದೆ ಗುರುದೋಷವನ್ನು ಕೂಡ ದೂರ ಮಾಡುತ್ತಾರೆ. ಗುರುವಾರದ ದಿನದಂದು ತುಳಸಿ ಗಿಡಕ್ಕೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡುವುದರಿಂದ ಶ್ರೀಹರಿಯ ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮಗೆ ಪ್ರಾಪ್ತವಾಗುವುದು. ಯಾಕೆಂದರೆ ತುಳಸಿ ಗಿಡವು ಶ್ರೀಹರಿಗೆ ಮತ್ತು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದ ಗಿಡವಾಗಿದೆ. ಗುರುವಾರದ ದಿನದಂದು ನಾವು ಮಾಡುವ ಶ್ರೀಹರಿ ಮತ್ತು ತುಳಸಿ ಗಿಡಕ್ಕೆ ಸಂಬಂಧಿಸಿದ ಈ ಕೆಲಸಗಳು ಸಂಪತ್ತು, ಸಮೃದ್ಧಿ, ಐಶ್ವರ್ಯ ಮತ್ತು ಅದೃಷ್ಟವನ್ನು ತರುವುದು. ಅದಲ್ಲದೆ ಇದು ಎರಡು ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸದ ಮೊದಲ ಗುರುವಾರದ ದಿನವಾಗಿದೆ. ಶ್ರಾವಣ ಮಾಸದ ಗುರುವಾರದ ದಿನದಂದು ತುಳಸಿಗೆ ಸಂಬಂಧಿಸಿದ ಯಾವ ಕೆಲಸ ಮಾಡಿದರೆ ಹಣದ ಸಮಸ್ಯೆ ದೂರವಾಗುತ್ತೆ ನೋಡೋಣ ಬನ್ನಿ. ಒಂದು, ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ವಿಷ್ಣುವಿಗೆ ತುಳಸಿ ಸಸ್ಯವೆಂದರೆ ಅತ್ಯಂತ ಪ್ರಿಯ. ಕೇವಲ ಒಂದು ತುಳಸಿ ದಳದಿಂದ ನಾವು ಶ್ರೀಹರಿಯನ್ನು ಮೆಚ್ಚಿಸಬಹುದಾಗಿದೆ. ಶ್ರೀಹರಿಗೆ ತುಳಸಿ ಪ್ರಿಯವಾಗಲು ಮುಖ್ಯ ಕಾರಣವೇನೆಂದರೆ ತುಳಸಿ ಗಿಡದಲ್ಲಿ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ. ವಿಷ್ಣು ಲಕ್ಷ್ಮೀಪ್ರಿಯ. ಶ್ರಾವಣ ಮಾಸದ ಗುರುವಾರದ ದಿನದಂದು ನಾವು ಶ್ರೀಹರಿಯನ್ನು ಪೂಜಿಸಿ ಬಳಿಕ ತುಳಸಿ ಗಿಡವನ್ನು ಕೂಡ ಪೂಜಿಸಬೇಕು. ವಿಷ್ಣುವನ್ನು ಮತ್ತು ತುಳಸಿ ಗಿಡವನ್ನು ಪೂಜಿಸಿದ ನಂತರ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬೇಕು.
ಎರಡು, ತುಳಸಿ ಗಿಡದ ಮುಂದೆ ಈ ದೀಪ ಹಚ್ಚಿಡಿ. ಶ್ರಾವಣ ಮಾಸದ ಗುರುವಾರದ ದಿನದಂದು ಮುಸ್ಸಂಜೆ ಸಮಯದಲ್ಲಿ ವಿಷ್ಣು ಮತ್ತು ತುಳಸಿ ಗಿಡವನ್ನು ಮತ್ತೊಮ್ಮೆ ಪೂಜಿಸಬೇಕು. ಶ್ರಾವಣ ಗುರುವಾರ ಸಂಜೆ ತುಳಸಿ ಗಿಡದ ಮುಂದೆ ಜೋಡಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಅದರಲ್ಲೂ ಹಿಟ್ಟಿನಿಂದ ಮಾಡಿದ ಜೋಡಿ ದೀಪಗಳನ್ನು ತುಳಸಿ ಗಿಡದ ಮುಂದೆ ಹಚ್ಚಿಡುವುದು ಉತ್ತಮ. ಈ ರೀತಿ ತುಳಸಿ ಗಿಡದ ಮುಂದೆ ಜೋಡಿ ತುಪ್ಪದ ದೀಪಗಳನ್ನು ಹಚ್ಚಿಡುವುದರಿಂದ ವಿಷ್ಣು ದೇವನು ನಿಮ್ಮ ಮೇಲೆ ಸಂತುಷ್ಟನಾಗುವುದು ಮಾತ್ರವಲ್ಲ, ಇದು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕತೆಯನ್ನು ಕೂಡ ತಂದುಕೊಡುತ್ತದೆ. ಮೂರು, ತುಳಸಿ ಗಿಡಕ್ಕೆ ಇವುಗಳನ್ನು ಅರ್ಪಿಸಿ. ಶ್ರಾವಣ ಮಾಸದ ಗುರುವಾರದ ದಿನದಂದು ತುಳಸಿ ಗಿಡವನ್ನು ಪೂಜಿಸಬೇಕು. ತುಳಸಿ ಗಿಡವನ್ನು ಪೂಜಿಸುವ ಸಮಯದಲ್ಲಿ ಗಿಡಕ್ಕೆ ಕೆಂಪು ಬಣ್ಣದ ಕಲವಾ ದಾರವನ್ನು ಕಟ್ಟಬೇಕು. ಇದರೊಂದಿಗೆ ತುಳಸಿಯನ್ನು ಚುನರಿಯಿಂದ ಮುಚ್ಚಬೇಕು. ಶ್ರಾವಣ ಗುರುವಾರದ ದಿನದಂದು ಕೆಂಪು ಬಣ್ಣದ ಕಲವ ಮತ್ತು ಚುನರಿಯನ್ನು ಬಳಸಿಕೊಂಡು ನಾವು ತುಳಸಿ ಗಿಡವನ್ನು ಪೂಜಿಸುವ ಮೂಲಕ ಲಕ್ಷ್ಮೀ ನಾರಾಯಣರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. ಇದು ನಿಮಗೆ ಲಕ್ಷ್ಮೀ ನಾರಾಯಣರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಇನ್ನಷ್ಟು ವಿಚಾರಗಳನ್ನು ತಿಳಿದುಕೊಳ್ಳಲು ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.